ಜನರ ಅವಶ್ಯಕತೆ ಯಾರಿಗೆ ಇರುವುದಿಲ್ಲವೋ, ಜನರ ಮೇಲೆ ಪ್ರೀತಿ ಇಲ್ಲವೋ, ಯಾರ ಬಳಿ ಹಣ ಜಾಸ್ತಿ ಇರುತ್ತೋ ಅವರೆಲ್ಲ ವಿದೇಶ ಪ್ರವಾಸಕ್ಕೆ ಹೋಗುತ್ತಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯ ಹೇಳಿದರು.
ಹೊನ್ನಾವರದಲ್ಲಿ ಮಾಧ್ಯಮಗಳು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಬಣ ಇಲ್ಲ. ಶಾಸಕರು ಬೇಜಾರಾದಾಗ ವಿದೇಶಕ್ಕೆ ಹೋಗುತ್ತಾರೆ. ನಮಗೆಲ್ಲ ಬೇಜಾರು ಬರಲ್ಲ. ನಮ್ಮ ಜೊತೆ ಜನ ಇರುತ್ತಾರೆ. ಜನ ಯಾರಿಗೆ ಅವಶ್ಯಕತೆ ಇರುವುದಿಲ್ಲ, ಜನರ ಮೇಲೆ ಪ್ರೀತಿ ಇರುವುದಿಲ್ಲ, ಹಣ ಜಾಸ್ತಿ ಇರುತ್ತೋ ಅವರೆಲ್ಲ ವಿದೇಶ ಪ್ರವಾಸ ಹೋಗುತ್ತಾರೆ. ನಮ್ಮ ಹತ್ತಿರ ಕ್ಷೇತ್ರದಲ್ಲಿ ಸಂಕಷ್ಟದಲ್ಲಿದ್ದವರಿಗೆ, ಮನೆ ಬಿದ್ದ ಬಡವರಿಗೆ ಹಣ ನೀಡಲು ಸಾಕಾಗುವುದಿಲ್ಲ. ಹಾಗಾಗಿ ನಾವು ಹೋಗುವುದಿಲ್ಲ. ನನ್ನ ಮಗಳು 4 ವರ್ಷದಿಂದ ಯುಎಸ್ಎದಲ್ಲಿ ಇದ್ದಾಳೆ. ಅವಳ ನೋಡಲು 15 ದಿನ ವಿದೇಶ ಪ್ರವಾಸಕ್ಕೆ ಕಳೆದ ತಿಂಗಳು ತೆರಳಿ 6 ದಿನಕ್ಕೆ ವಾಪಸ್ಸು ಬಂದಿದ್ದೇನೆ. ನಮ್ಮದು ಕಾಂಗ್ರೆಸ್ ಬಣ ಮಾತ್ರ. ಯಾರಾದರೂ ಬಣ ರಾಜಕಾರಣ ಮಾಡುವುದಿದ್ದರೆ ಕಾಂಗ್ರೆಸ್ ಪಕ್ಷದಿಂದ ಹೊರಹೋಗಿ ಮಾಡಬೇಕು. ಆ ಕೆಪಾಸಿಟಿ ಇದ್ದರೆ ಹೊರಗೆ ಹೋಗಿ ಬಣ ಮಾಡಲಿ ಎಂದು ಸವಾಲು ಹಾಕಿದ್ದಾರೆ.
ಜೋರಾಗಿದೆ ಸರ್.
ಯಾವ ಬಣನೂ ಇಲ್ಲ, ಎಲ್ಲ ಒಂದೇ ಬಣ.
ವಿದೇಶಿ ಪ್ರವಾಸಕ್ಕೆ ಹೋಗ್ತಾ ಇದ್ದಾರೆ ಶಾಸಕರು.
ವಿದೇಶಿ ಪ್ರವಾಸಕ್ಕೆ ಏನು ಬೇಜಾರಾದಗಳಿಗಿಲ್ಲಿ ಹೋಗ್ತಾರೆ, ಇಲ್ಲಾಂದರೆ ನಮಗೆಲ್ಲ ಬೇಜಾರು ಅನ್ನೋದು ಇರೋದಿಲ್ಲ. ಯಾಕೆಂದರೆ ನಮ್ಮ ಸಂಗಡ ಜನ ಇರ್ತಾರಲ್ಲ, ನಮಗೆ ಬೇಜಾರು ಇರೋದಿಲ್ಲ. ಜನ ಯಾರಿಗೆ ಅವಶ್ಯಕತೆ ಇರೋದಿಲ್ಲ, ಜನರ ಮೇಲೆ ಪ್ರೀತಿ ಇರೋದಿಲ್ಲ, ಅಥವಾ ಹಣ ಜಾಸ್ತಿ ಇದ್ದರೆ ಹೋಗ್ತಾರೆ. ಅಂಥವ್ರಿಗೆ ಎಂತ ಮಾಡಲಿಕ್ಕಾಗ್ತದೆ? ನಮ್ಮ ಹತ್ರ ಇಲ್ಲಿ ಕ್ಷೇತ್ರದ ಜನಕ್ಕೆ, ಪಾಪ ಬಡವರಿಗೆ, ಆರಾಮಿಲ್ಲದವರಿಗೆ, ಮನೆ ಬಿದ್ದೋದವರಿಗೆ, ಅವ್ರಿಗೆ ಕೊಡಲಿಕ್ಕೆ ನಮ್ಮ ಹತ್ರ ಹಣ ಸಾಕಾಗೋದಿಲ್ಲ. ಹಾಗಾಗಿ ನಾವು ಹೋಗೋದಿಲ್ಲ. ನಾವು ಯಾವಾಗೂ ಹೋದದ್ದಿಲ್ಲ. ನನ್ನ ಮಗಳಿತ್ತು 4 ವರ್ಷಕ್ಕೆ. ಮೊನ್ನೆ ನನ್ನ ಮಗಳು ನೋಡ್ಕೊಂಡು ಬರಲಿಕ್ಕೆ USಗೆ ಹೋಗಿದ್ದೆ. ಅದು 15 ದಿನ ಅಂದೇಳಿ ಹೋಗಿದ್ದೆ. ನಾನು 6 ದಿನದಲ್ಲಿ ವಾಪಸ್ ಬಂದಿದ್ದೆ. ಅರ್ಥ ಆಯ್ತು? ನಮ್ದು ಯಾವುದು ಟೂರ್ ಇಲ್ಲ, ಯಾವ ಬಣನೂ ಇಲ್ಲ, ಒಂದೇ ಕಾಂಗ್ರೆಸ್ ಬಣ.
Canara Plus News, Honnavar.